ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗ್ಜನ್ ಯೂಟ್ಯೂಬ್ ಚಾನೆಲ್. ಚಾನೆಲ್ ಇಲ್ಲಿಯವರೆಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ದಯಮಾಡಿ ಚಾನೆಲ್ ಸಬ್ಸ್ಕ್ರೈಬ್ ಆಗಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಅಭಿಪ್ರಾಯ ಕಮೆಂಟ್ಸ್ ಬಾಕ್ಸ್ನಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತುವುದನ್ನು ತಪ್ಪದೇ ಮರೆಯದಿರಿ. ಲೈಕ್ ಬಟನ್ ಒತ್ತಿದರೆ ಹೈಪ್ ಬಟನ್ ಬರುತ್ತದೆ, ಅದನ್ನು ಒತ್ತಿ ಚಾನೆಲ್ ಪ್ರೋತ್ಸಾಹ ನೀಡಿ. ವಿಶೇಷಚೇತನರ ಇಲಾಖೆಯ ಯೋಜನೆಗಳು, ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ ಎರಡು ಸಾವಿರದ ಹದಿನಾರರ ಕಾಯ್ದೆಗಳನ್ನು ಕಾರ್ಯರೂಪಕ್ಕೆ ತರುವುದು ಮತ್ತು ಅದರ ಬಗ್ಗೆ ಜಾಗೃತಿ ಮೂಡಿಸುವಂತಹ ಪ್ರಾಮಾಣಿಕ ಪ್ರಯತ್ನ ಮಾಡಿರುವ ವರದಿಗಳು ಮಾತ್ರ ಪ್ರಸಾರ ಮಾಡುವ ರಾಜ್ಯದ ಏಕೈಕ ಯೂಟ್ಯೂಬ್ ಚಾನೆಲ್ ಅಂಗವಿಕಲರ ಅಂತರಾಳ ದಿವ್ಯಾಂಗ್ಜನ್ ಯೂಟ್ಯೂಬ್ ಚಾನೆಲ್. ರಾಜ್ಯದ ಅಂಗವಿಕಲರಿಗೆ ತಿಳುವಳಿಕೆ ಕೊಡಬೇಕು ಎಂಬ ಸದುದ್ದೇಶದಿಂದ ಮಾತ್ರ ಕೆಲಸ ಮಾಡುತ್ತಿರುವ ಚಾನೆಲ್ ಇದಾಗಿದ್ದು, ಅಂದರೆ ರಾಜ್ಯದ ಅಂಗವಿಕಲರ ಸಮಸ್ಯೆಗಳನ್ನು ಹೇಳಿಕೊಳ್ಳುವ, ಅವುಗಳಿಗೆ ಪರಿಹಾರ ಕಂಡುಕೊಳ್ಳಲು ಇದೊಂದು ಉತ್ತಮ ವೇದಿಕೆ ಇದಾಗಿದೆ. ಇದರ ಸದುಪಯೋಗ ರಾಜ್ಯದ ಅಂಗವಿಕಲ ಬಂಧುಗಳು ಪಡೆಯಬೇಕೆಂದು ಚಾನೆಲ್ ಬಳಗ ಯಾವತ್ತೂ ಆಶಿಸುತ್ತದೆ. ನಮಸ್ಕಾರಗಳು.
ರಾಜ್ಯದ ಒಟ್ಟಾರೆ ಅಂಗವಿಕಲರಿಗೆ ಬೇಕಾಗಿರುವ ಸೌಲಭ್ಯಗಳು ಎಂದರೆ ಮೊಟ್ಟ ಮೊದಲನೆಯದು ಮಾಶಾಸನ. ಇದರ ಬಗ್ಗೆ ರಾಜ್ಯ ಸರ್ಕಾರದ ಎರಡು ಅವಧಿ ಮುಗಿಸುವ ಹಂತದಲ್ಲಿದ್ದರೂ ದುರ್ಬಲ ಸಮುದಾಯದ ಈ ವರ್ಗದ ಜನರಿಗೆ ಅಲಕ್ಷ್ಯ ಮಾಡುತ್ತಿರುವುದು ಬಹಳ ಬೇಸರ ಅಲ್ಲ, ದುಃಖಕರ ಸಂಗತಿ ಎಂದು ಹೇಳಬಹುದು. ಬಂಧುಗಳೇ, ಒಬ್ಬ ಅಂಗವಿಕಲ ಅಸಹಾಯಕನು, ಅವನಿಗೆ ಜೀವನ ನಡೆಸಲು ಆಗೊಲ್ಲ ಅನಿಸಿಕೊಳ್ಳಲು ಎಂದು ಎಷ್ಟೇ ಕಷ್ಟಗಳು ಬಂದರೂ ಅನಿಸಿಕೊಳ್ಳಲು ಬಯಸುವುದಿಲ್ಲ. ಆದರೆ ಬದುಕಿನ ಬಂಡಿ ತಳ್ಳೋದಕ್ಕೆ ಅಂಗವಿಕಲರಿಗೆ ಬಹಳ ಬೇಗ ಅಥವಾ ತುರ್ತು ದಣಿವಾಗುವುದು ಅಷ್ಟೇ. ಆದರೂ ಸ್ವಾಭಿಮಾನಕ್ಕೆ ಧಕ್ಕೆ ತಂದುಕೊಳ್ಳುವುದಕ್ಕೆ ಅವನು ಇಷ್ಟಪಡುವುದಿಲ್ಲ. ಸರ್ಕಾರಗಳು ಎಷ್ಟು ಬಂದರೇನೋ ಹೋದರೇನು, ಜನರ ಬಡತನ ಬಂಡವಾಳ ಮಾಡಿಕೊಳ್ಳಬಹುದೇ ಹೊರತು ಅದನ್ನು ನಿವಾರಿಸಿ ಸುಖಕರ ಅಲ್ಲದಿದ್ದರೂ ಸಮಾಧಾನಕರ ಜೀವನ ಕೊಡಲು ಸಾಧ್ಯವೇ ಇಲ್ಲ ಎಂದು ಹೇಳಬಹುದು. ಅದರಲ್ಲೂ ಅಂಗವಿಕಲರಿಗೆ ಸುಖಕರ ಅನೇನ್ನೋದು ಆ ಭಗವಂತನೇ ಕಿತ್ತುಕೊಂಡು ಕಳಿಸಿರುವಾಗ ಈ ಮನುಷ್ಯರೆಲ್ಲಿಂದ ಸಮಾಧಾನಕರ ಜೀವನ ಕೊಡಲು ಸಾಧ್ಯ ಹೇಳಿ? ಕನಿಷ್ಠ ಪಕ್ಷ ಆಸರೆಯಾಗಬೇಕಾದರೂ ಉತ್ತಮ ಆಲೋಚನೆಗಳೊಂದಿಗೆ ಸರ್ಕಾರದ ಯೋಜನೆ ತರಬೇಕೇ ಕಲವೇ? ತರಬೇಕಾದ ಸ್ಥಾನದಲ್ಲಿ ಅಲ್ಲಿ ಜವಾಬ್ದಾರಿ ಅರಿತು ಮತ್ತು ಈ ದುರ್ಬಲ ಸಮುದಾಯಕ್ಕೆ ಒಳಿತು ಮಾಡೋಣ ಎಂಬ ಮಾನವೀಯ ಮೌಲ್ಯಗಳ ಅರಿತ ಮನಸ್ಸುಗಳು ಇರಬೇಕಾದ ಅವಶ್ಯಕತೆಯಿದೆ ಎಂದು ಅನಿಸುತ್ತದೆ. ಅದೇ ಕಾರಣಕ್ಕೆ ಈ ವರದಿಯನ್ನು ಪ್ರಸಾರ ಮಾಡಬೇಕು. ರಾಜ್ಯದ ಜವಾಬ್ದಾರಿ ಜಾಗದಲ್ಲಿ ಕುಳಿತ ಮನಸ್ಸುಗಳು ಕನಿಷ್ಠ ಸೌಲಭ್ಯಗಳನ್ನಾದರೂ ಮಾಡದೇ ಹೋದರೆ ಈ ಜವಾಬ್ದಾರಿ ಹೊತ್ತುಕೊಂಡವರು ಇದ್ದರೇನು, ಇರದೇ ಇದ್ದರೇನು ಅಲ್ವೇ?
ಜೀವನದ ಅವಶ್ಯಕತೆ ಅರಿತು ಅವುಗಳಲ್ಲಿ ಕೆಲವು ಅವಶ್ಯಕತೆಗಳಿಗೆ ಮಹತ್ವ ಕೊಡಬೇಕು ಎಂದು ಅರಿತು ನಿಭಾಯಿಸಿದರೆ ಜವಾಬ್ದಾರಿ ಜಾಗದಲ್ಲಿ ಕುಳಿತಿರುವುದಕ್ಕೂ ಒಂದು ಅರ್ಥ. ಇಲ್ಲದೆ ಹೋದರೆ ಜವಾಬ್ದಾರಿ ಜಾಗದಲ್ಲಿ ಕುಳಿತಿರುವುದೇ ಅನರ್ಥ ಅನ್ನಬಹುದಲ್ಲವೇ?
ಸುಮಾರು ಅಂಗವಿಕಲರ ಸಂಘಟಕರು, ಹೋರಾಟಗಾರರು ಸಾಮಾಜಿಕ ಜಾಲತಾಣಗಳಲ್ಲಿ, ಅಂಗವಿಕಲರ ಸಣ್ಣಪುಟ್ಟ ಯೂಟ್ಯೂಬ್ ಚಾನಲುಗಳಲ್ಲಿ ರಾಜ್ಯದ ಅಂಗವಿಕಲರ ಬೇಕು ಬೇಡಿಕೆಗಳನ್ನು ಗೋಗರೆದು ಹೇಳಿಕೊಂಡರೂ ಜಾಣ ಕಿವುಡುತನಕ್ಕೆ ತಟ್ಟುತ್ತಲೇ ಇಲ್ಲ. ಒಬ್ಬ ಕಿವುಡುತನದ ಅಂಗವಿಕಲ ಕೇವಲ ಸನ್ನೆಗಳು ಮಾಡಿದರೆ ಸಾಕು, ಎದುರಿಗೆ ನಿಂತಿರುವವನ ನಾಡಿಮಿಡಿತವನ್ನೇ ಅರಿಯುವ ನಮ್ಮ ಅಂಗವಿಕಲರು ಈ ಜಾಣ ಕಿವುಡುತನದ ಮನಸ್ಸುಗಳಿಗಿಂತ ಒಂದು ಕೈ ಮೇಲೆ ಅಲ್ಲವೇ? ರಾಜ್ಯದ ಅಂಗವಿಕಲರು ರಾಜ್ಯ ಸರ್ಕಾರಕ್ಕೆ ಅಥವಾ ವ್ಯವಸ್ಥೆಗೆ ಕೇಳುತ್ತಿರುವುದಾದರೂ ಏನು? ಐಸಾರಾಮಿ ಜೀವನಕ್ಕೆ ಬೇಕಾಗುವ ಸವಲತ್ತುಗಳು ಮಾಡಿಕೊಡಿ ಎಂದಲ್ಲ. ಈಗಾಗಲೇ ಸ್ವಾಭಿಮಾನದಿಂದ ಜೀವನ ನಡೆಸುವಾಗ ಸರ್ಕಾರ ಎಂದು ಹೇಳಿಸಿಕೊಳ್ಳುವ ನಮ್ಮ ವ್ಯವಸ್ಥೆಗಳಿಂದ ಒಂದಿಷ್ಟು ಆಸರೆ ಅಷ್ಟೇ. ಅದು ಕೂಡ ಮಾಡದೆ ಅಂದರೆ ಕನಿಷ್ಠ ಮಾಶಾಸನವೂ ಕೂಡ ಹೆಚ್ಚಳ ಮಾಡಲು ಆಗಿದ್ದರೆ ಹೇಗೆ? ನಮಗೆ ಅಂದರೆ ರಾಜ್ಯದ ಅಂಗವಿಕಲರಿಗೆ ಸೌಲಭ್ಯಗಳು ಕೊಡಿಸುತ್ತವೆಂದು ಹೇಳಿಕೊಳ್ಳಲು ನಿರ್ದೇಶಕರೆಂದು ಕರೆಸಿಕೊಳ್ಳುವ ರಾಜ್ಯದ ದೊಡ್ಡ ಹುದ್ದೆಯ ಅಧಿಕಾರಿಗಳು ನಮಗೆ ಕಾನೂನು ರಕ್ಷಣೆ, ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ ಎರಡು ಸಾವಿರದ ಹದಿನಾರು ಕಾನೂನು ಕಾರ್ಯರೂಪಕ್ಕೆ ತರುತ್ತೇನೆಂದು ಬಂದು ಕುಳಿತ ಆಯುಕ್ತರು. ಈ ಆಯುಕ್ತರಿಗೆ ರಾಜ್ಯದ ಅಂಗವಿಕಲರ ಕೂಗು ಕೇಳುತ್ತಿಲ್ಲವೇ? ಇಲ್ಲ, ಕೇಳಿದರೂ ನೀವೂ ಕೂಡ ಒಂದು ರೀತಿಯ ಜಾಣ ಕುರುಡರೇ? ಹಾಗಿದ್ದ ಮೇಲೆ ನಿಮಗೇಕೆ ಬೇಕು ಈ ಆಯುಕ್ತಾಲಯ, ಎಸಿ ರೂಮ್, ಆಳು ಕಾಳು, ಆಯುಕ್ತಾಲಯದ ಕಟ್ಟಡ? ನಿಮ್ಮಿಂದ ರಾಜ್ಯದ ಅಂಗವಿಕಲರಿಗೆ ಮಾಡಿದ್ದಾದರೂ ಏನು? ಇದಕ್ಕೆ ಹೇಳುವುದಕ್ಕೆ ನಿಮ್ಮ ಬಳಿ ಉತ್ತರವಿಲ್ಲ. ಎಷ್ಟು ಹೇಳಿದರೂ ಅಷ್ಟೇ. ನಾವು ರಾಜ್ಯದ ಅಂಗವಿಕಲರು ಒಕ್ಕೂರಿನ ಕೂಗು ಯಾವತ್ತೂ ಹಾಕಲವೋ, ನಮ್ಮ ಮತಗಳು ಎಲ್ಲಿಯವರೆಗೆ ಮಹತ್ವ ಪಡೆಯಲ್ಲವೋ ಅಲ್ಲಿಯವರೆಗೆ ನಾವು ಕೇಳುವ, ಬೇಡುವ ಕನಿಷ್ಠ ಸೌಲಭ್ಯಗಳು ದೊರಕಲ್ಲ ಎಂದು ರಾಜ್ಯದ ಅಸಹಾಯಕ ಅಂಗವಿಕಲರು ಹಿಡೀ ಶಾಪ ಹಾಕುತ್ತಾ ಅಸಹಾಯಕರಾಗಿ ತಮ್ಮ ಕೈ ತಾವೇ ಹಿಸುಕುತ್ತಾ ಕುಂತಿದ್ದಾರೆ ಎಂದು ಅದು ಅಸಮಾಧಾನ ಮಾಡಿಕೊಳ್ಳಬೇಕಷ್ಟೇ. ಈ ವರದಿ ನಮ್ಮ ಚಾನೆಲ್ ಅಂದರೆ ಅಂಗವಿಕಲರ ಅಂತರಾಳ ದಿವ್ಯಾಂಗ್ಜನ್ ಯೂಟ್ಯೂಬ್ ಚಾನೆಲ್ ವೀಕ್ಷಕರು ಕಮೆಂಟ್ ಮಾಡಿ ಪ್ರತಿದಿನ ಸಾವಿರಾರು ರೂಪಾಯಿ ಮಾಶಾಸನ ಮಾಡಿಸಿ ಸರ್ ಎಂದು ತಮ್ಮ ಗೋಳನ್ನು ತೋಡಿಕೊಂಡಿರುವುದು ನೋಡಿ ಅಸಮಾಧಾನಗೊಂಡು ಒಂದು ವರದಿ ಮಾಡಿ ಕಮೆಂಟ್ ಹಾಕಿರುವ ವೀಕ್ಷಕರಿಗೆ ಒಂದು ಮಾಹಿತಿ ಕೊಡಬೇಕೆಂದು ಈ ವರದಿ ಮಾಡಲಾಗಿದೆ ಹೊರತು ಯಾರ ಬಗ್ಗೆಯೂ ಯಾವ ವ್ಯವಸ್ಥೆ ಬಗ್ಗೆಯೂ ವಿರುದ್ಧವಾಗಿ ಹೇಳಿರುವುದಲ್ಲ. ಕ್ಷಮೆ ಇರಲೆಂದು ಕೇಳಿಕೊಂಡು ತಾವು ಅಂದರೆ ಅಂಗವಿಕಲರ ಅಂತರಾಳ ದಿವ್ಯಾಂಗ್ಜನ್ ಯೂಟ್ಯೂಬ್ ಚಾನೆಲ್ ವೀಕ್ಷಕರು ಅಂಗವಿಕಲರು ಹಾಕುವ ಕಮೆಂಟ್ಗಳಿಗೆ ಒಂದು ಉತ್ತರ ಕೊಡಬೇಕು ಎಂಬ ಆಸೆ ಅಷ್ಟೇ. ಧನ್ಯವಾದಗಳು.